Hello everyone, this is Jafar Tech Kannada. ಸತ್ಯ ಮಾಹಿತಿಗಾಗಿ ಸ್ನೇಹಿತರೆ ನಮ್ಮ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಗೂಗಲ್ ಫೋಟೋಸ್ ಆ್ಯಪ್ನಲ್ಲಿ ಬ್ಯಾಕಪ್ ಮಾಡಿರೋ ಫೋಟೋಸ್ಗಳನ್ನ ಡಿಲೀಟ್ ಯಾವ ರೀತಿ ಮಾಡೋದು ಅಂತ ಚರ್ಚೆ ಮಾಡೋಣ. ಅಲ್ಲಿ ನಾವು ಗೂಗಲ್ ಫೋಟೋಸ್ ಆ್ಯಪ್ನಲ್ಲಿ ಹೋಗ್ಬಿಟ್ಟು ನಾವು ಡಿಲೀಟ್ ಮಾಡಿದರೆ ಮತ್ತೆ ಸ್ವಲ್ಪ ಸಮಯದ ನಂತರ ಅವು ಮರಳಿ ಬರುತ್ತೆ ಸ್ನೇಹಿತರೆ. ತುಂಬ ಜನರಿಗೆ ಇದು ತೊಂದರೆ ಆಗ್ತಾ ಇರ್ಬೋದು. ಇದನ್ನು ನಾವು ಗೂಗಲ್ ಅಕೌಂಟನ್ನು ಲಾಗಿನ್ ಮಾಡಿಬಿಟ್ಟು ಅಲ್ಲಿ ಗೂಗಲ್ ಫೋಟೋಸ್ನ ಒಂದು ಏನು ವಿಭಾಗ ಇರುತ್ತೆ ಅಲ್ಲಿ ಹೋಗ್ಬಿಟ್ಟು ನಾವು ಗೂಗಲ್ ಅಕೌಂಟ್ನಲ್ಲಿ ಹೋಗ್ಬಿಟ್ಟು ಅವುಗಳನ್ನ ಡಿಲೀಟ್ ಮಾಡಬೇಕಾಗತ್ತೆ. ಯಾವ ರೀತಿ ಪ್ರೊಸೆಸ್ ಇರುತ್ತೆ ಅಂತ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಗೂಗಲ್ ಫೋಟೋಸ್ ಆ್ಯಪ್ನಲ್ಲಿ ಬ್ಯಾಕಪ್ ಆಗದೇ ಇರೋ ಫೋಟೋಸ್ನ ನೀವು ಡಿಲೀಟ್ ಮಾಡಿದರೆ ಅವು ಡಿಲೀಟ್ ಆಗಿರುತ್ತೆ. ನೀವು ಬ್ಯಾಕಪ್ ಆಗಿರುವಂಥ ಫೋಟೋಸ್ಗಳನ್ನ ನೀವು ಡಿಲೀಟ್ ಮಾಡಿದರೆ ಅವರು ಮರಳಿ ಮರಳಿ ಮತ್ತೆ ಅಲ್ಲಿ ತೋರಿಸೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದಕ್ಕಾಗಿ ನಾನೊಂದು ವಿಧಾನ ಹೇಳ್ತಾ ಇದ್ದೀನಿ. ಈ ವಿಧಾನದಿಂದ ನೀವು ಡಿಲೀಟ್ ಮಾಡಿದರೆ ಅವು ಯಾವುದೇ ಕಾರಣಕ್ಕೂ ಮರಳಿ ಅಲ್ಲಿ ಬರೋದಿಲ್ಲ. ಯಾವ ರೀತಿ ಅಂತ <coughs> ನೋಡಿ. ಇಲ್ಲಿ ಮೊದಲು ನಾವು ಗೂಗಲ್ ಆ್ಯಪ್ನ ಓಪನ್ ಮಾಡ್ಕೋಬೇಕಾಗತ್ತೆ. ಗೂಗಲ್ ಫೋಟೋಸ್ನ ಬದಲಾಗಿ ನಾವು ಗೂಗಲ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಗೂಗಲ್ ಆ್ಯಪ್ನ ಓಪನ್ ಮಾಡಿದ ನಂತರದಲ್ಲಿ ಇಲ್ಲಿ ಮೇಲ್ಗಡೆ ನಮ್ಮ ಒಂದು ಪ್ರೊಫೈಲ್ ಫೋಟೋ ಇರುತ್ತೆ, ಅದರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಈ ಕಡೆಗೆ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನಮ್ಮ ಇಮೇಲ್ ID show ಆಗುತ್ತೆ. ಇಲ್ಲಿ ಕೆಳಗಡೆ ಮ್ಯಾನೇಜ್ your Google account ಅಂತ ಆಪ್ಷನ್ ಇರುತ್ತೆ, ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ಡೇಟಾ ಆ್ಯಂಡ್ ಪ್ರೈವಸಿ ಅಂತ ಒಂದು ಆಪ್ಷನ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡಿ, ಇಲ್ಲಿ ಕೆಳಗಡೆ ಇಲ್ಲಿದೆ ನೋಡಿ, ಈ ಒಂದು ಡೇಟಾ ಆ್ಯಂಡ್ ಪ್ರೈವಸಿ ಅಂತ ಈ ಒಂದು ಆಪ್ಷನ್ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಮಾಡಿದ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗ್ಬೇಕು. ಕೆಳಗಡೆ ಸ್ಕ್ರೋಲ್ ಮಾಡಿದ ನಂತರದಲ್ಲಿ ಇಲ್ಲಿ ಎಲ್ಲ ಒಂದು ಗೂಗಲ್ನ ಸರ್ವಿಸಸ್ಗಳು ಬೇರೆ ಬೇರೆ ರೀತಿಯಲ್ಲಿ ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ನೋಡಿ, ಆ್ಯಪ್ಸ್ ಆ್ಯಂಡ್ ಸರ್ವಿಸಸ್ ಅಂತ ಇಲ್ಲಿ ಒಂದು ಆಪ್ಷನ್ ಇರುತ್ತೆ. ಆ್ಯಪ್ಸ್ ಆ್ಯಂಡ್ ಸರ್ವಿಸಸ್ ಇಲ್ಲಿ ನೋಡ್ಬೋದು. ಇಲ್ಲಿ ಕೆಳಗಡೆ ಜಿಮೇಲು, ಯೂಟ್ಯೂಬು, ಗೂಗಲ್ ಕ್ಯಾಲೆಂಡರ್ ಎಲ್ಲವೂ ಕೂಡ ನೋಡೋದಕ್ಕೆ ಸಿಗ್ತಾ ಇದೆ. ಅದರ ಮೇಲೆ +1 ಅಂತ ಇದೆ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳೋಣ. ನಾವು ನಮಗೆ ಎಲ್ಲ ಸರ್ವಿಸಸ್ಗಳನ್ನ ನೋಡಬೇಕಾಗಿದೆ. ಅಥವಾ ಮೇಲ್ಗಡೆ content saved from Google services ಅಂತ ಇದೆ, ಅಲ್ಲಿ ಕ್ಲಿಕ್ ಮಾಡಿದರೂ ಬರುತ್ತೆ. ಇಲ್ಲಿ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ, ಜಿಮೇಲು, ಯೂಟ್ಯೂಬ್ ಎಲ್ಲ ಸರ್ವಿಸಸ್ಗಳು ನೋಡೋದಕ್ಕೆ ಸಿಗುತ್ತೆ, ಗೂಗಲ್ನ ಎಲ್ಲ ಸರ್ವಿಸಸ್ಗಳು. ಇಲ್ಲಿ ಸ್ವಲ್ಪ ಕೆಳಗಡೆ ಬಂದ್ಬಿಟ್ಟು ಇಲ್ಲಿ ಯೂಟ್ಯೂಬ್ ಕೂಡ ಇದೆ ಸ್ನೇಹಿತರೆ, ಇಲ್ಲಿ ಗೂಗಲ್ ಕ್ಯಾಲೆಂಡರ್ ಕೂಡ ಇದೆ. ಹಾಗೆ ಇಲ್ಲಿ ನೋಡಿ ಗೂಗಲ್ ಕ್ಯಾಲೆಂಡರ್ ಇದೆ. ಹಾಗೆ ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋಗಿ ಇಲ್ಲಿ ಬುಕ್ಸ್, ಗೂಗಲ್ ಬುಕ್ಸ್ ಅಂತ ಇದೆ, ಇಲ್ಲಿ ಕ್ರೋಮ್ ಅಂತ ಇದೆ, ಗೂಗಲ್ ಕಾಂಟ್ಯಾಕ್ಟ್ಸು, ಗೂಗಲ್ ಡ್ರೈವ್. ಆ ನಂತರದಲ್ಲಿ ಇಲ್ಲಿ ನೋಡಿ ಗೂಗಲ್ ಪ್ಲೇ ಅಂತ ಇದೆ, ಇಲ್ಲಿ ಗೂಗಲ್ ನ್ಯೂಸ್ ಎಲ್ಲ ಸರ್ವಿಸಸ್ಗಳು ನೋಡೋದಕ್ಕೆ ಸಿಗುತ್ತೆ. ಇಲ್ಲಿ ಗೂಗಲ್ ಫೋಟೋಸ್ ಅಂತ ಇದೆ ನೋಡಿ ಸ್ನೇಹಿತರೆ. ಇಲ್ಲಿ 4 ಫೋಟೋಸ್ಗಳು ಬ್ಯಾಕಪ್ ಆಗಿದೆ. ನೀವು ಜಾಸ್ತಿ ಫೋಟೋಸ್ಗಳು ಕೂಡ ಬ್ಯಾಕಪ್ ಆಗಿದ್ರೆ ಡಿಲೀಟ್ ಮಾಡ್ಬೋದು. ಇಲ್ಲಿ 4 ಫೋಟೋಸ್ ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. 4 ಫೋಟೋಸ್ ಅಂತ ಏನಿದೆ ಅಲ್ಲಿ ನಿಮ್ಮ ಒಂದು ಫೋನಲ್ಲಿ ಎಷ್ಟು ಫೋಟೋಸ್ಗಳು ಬ್ಯಾಕಪ್ ಆಗಿರುತ್ತೆ ಅಷ್ಟು ಇಲ್ಲಿ ತೋರಿಸುತ್ತೆ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು.
ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಆ ಫೋಟೋಸ್ಗಳೆಲ್ಲ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಈ ರೀತಿ ಓಪನ್ ಆಗಿ ಬರುತ್ತೆ. ಬ್ಯಾಕಪ್ ಆಗಿರುವಂಥ ಫೋಟೋಸ್ಗಳು ಇವು. ಇವುಗಳನ್ನ ಡಿಲೀಟ್ ಮಾಡಬೇಕಂದ್ರೆ ಕರೆಕ್ಟಾಗಿ ನೋಡಿ ಸ್ನೇಹಿತರೆ, ಇಲ್ಲಿ ನೇರವಾಗಿ ಫೋಟೋಸ್ಗಳು ಇಲ್ಲಿ ಫೋಟೋ ಮೇಲೆ ಕ್ಲಿಕ್ ಮಾಡಿ ಡಿಲೀಟ್ ಆಗೋದಿಲ್ಲ. ಇಲ್ಲಿ ಮೇಲ್ಗಡೆ ಒಂದು 3 ಚುಕ್ಕಿಗಳಿರುತ್ತೆ, 3 ಡಾಟ್ಸ್ ಇರುತ್ತೆ. ಇಲ್ಲಿ 2-3 ಚುಕ್ಕಿಗಳು ಕೆಳಗಡೆ ಇರುವಂಥ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮೇಲ್ಗಡೆ ಇರುವಂಥ 3 ಡಾಟ್ಸ್ ಅಲ್ಲ, ಕೆಳಗಡೆ ಇರುವಂಥ 3 ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ಸೆಲೆಕ್ಟ್ ಫೋಟೋಸ್ ಅಂತ ಒಂದು ಆಪ್ಷನ್ ಬರುತ್ತೆ, ನೋಡಬಹುದು ಸೆಲೆಕ್ಟ್ ಫೋಟೋಸ್ ಅಂತ. ಅದ್ರ ಮೇಲೆ ನಾವು ಕ್ಲಿಕ್ ಮಾಡ್ಕೋಬೇಕು. ಮಾಡಿದ ನಂತರದಲ್ಲಿ ಇಲ್ಲಿ ನಾವು ಎಲ್ಲ ಫೋಟೋಸ್ಗಳನ್ನ ಸೆಲೆಕ್ಟ್ ಮಾಡ್ಕೋಬಹುದು. ಅಲ್ಲಿ ನೋಡಿ, ನೀವು ಡಿಲೀಟ್ ಮಾಡುವಂಥ ಎಲ್ಲ ಫೋಟೋಸ್ಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಲ್ಲಿ ನೋಡಿ, ಆಲ್ ಸೆಲೆಕ್ಟ್ ಮಾಡ್ತೀನಿ. ಇಲ್ಲಿ ಎಲ್ಲ ಫೋಟೋಸ್ಗಳನ್ನ ಸೆಲೆಕ್ಟ್ ಮಾಡಿದ ನಂತರದಲ್ಲಿ ಮೇಲ್ಗಡೆ ಇಲ್ಲಿ ಡಿಲೀಟ್ ಆಪ್ಷನ್ ಬರುತ್ತೆ ಸ್ನೇಹಿತರೆ, ಡಿಲೀಟ್ ಐಕಾನ್ ಬರುತ್ತೆ, ಅದರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ಮೂವಿಂಗ್ ಐಟಮ್ಸ್ ಟು ಟ್ರ್ಯಾಶ್ ಅಂತ ಬರ್ತಾ ಇದೆ. ಕೆಳಗಡೆ ಇಲ್ಲಿ ಗಾಟ್ it ಅಂತ ಕ್ಲಿಕ್ ಮಾಡಿ. ಮಾಡಿದ ತಕ್ಷಣದಲ್ಲಿ ನಮ್ಮ ಫೋನ್ನಲ್ಲಿ ಇರುವಂಥ ಒಂದು ಬ್ಯಾಕಪ್ ಆದಂಥ ಫೋಟೋಸ್ಗಳು ಟ್ರ್ಯಾಶ್ಗೆ ಮೂವ್ ಆಗುತ್ತೆ, ಅಂದರೆ ಡಿಲೀಟ್ ಆಗುತ್ತೆ. ಟ್ರ್ಯಾಶ್ನಲ್ಲಿ ಕೂಡ ಕೆಲವು ದಿನಗಳವರೆಗೆ ಇರುತ್ತೆ, ಅಲ್ಲಿಂದ ನಂತರದಲ್ಲಿ ಅವು ಡಿಲೀಟ್ ಆಗುತ್ತೆ. ಇಲ್ಲಿ ಮೂವ್ ಟು ಟ್ರ್ಯಾಶ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಮಾಡಿದ ತಕ್ಷಣದಲ್ಲಿ ಇಲ್ಲಿ ನೋಡಿ, ಬ್ಯಾಕಪ್ ಆಗಿರುವಂಥ ಎಲ್ಲ ಫೋಟೋಸ್ಗಳು ಡಿಲೀಟ್ ಆಯಿತು. ಇನ್ನು ಮರಳಿ ಮರಳಿ ಅವು ಯಾವುದೇ ಕಾರಣಕ್ಕೂ ನಿಮಗೆ ಕಿರಿಕಿರಿ ಮಾಡೋದಿಲ್ಲ. ಈ ರೀತಿ ನಾವು ಗೂಗಲ್ ಫೋಟೋಸ್ನಲ್ಲಿ ಬ್ಯಾಕಪ್ ಆಗಿರುವಂಥ ಫೋಟೋಸ್ಗಳನ್ನ ಅಥವಾ ವಿಡಿಯೋಸ್ ಏನೇ ಒಂದು ಫೈಲ್ಸ್ ಇದ್ರೂ ಕೂಡ ಡಿಲೀಟ್ ಮಾಡ್ಕೋಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದ ಶೈಲಿ ಉತ್ತಮ ಅಂತ ಅನಿಸಿದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು, ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದಿಂದ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.